Chikkamagaluru ತಾಲೂಕಿನ ಹಿರೇಮಗಳೂರಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಉದ್ಘಾಟಿಸಿದರು. ತಮ್ಮ ಊರಿನಲ್ಲಿ ತಮ್ಮ ಹುಟ್ಟುಹಬ್ಬದಂದೇ ಜ್ಞಾನ ದೇಗುಲವೊಂದನ್ನು ಲೋಕಾರ್ಪಣೆಗೊಳಿಸಿದರು. ಇನ್ನು ಶಾಲಾ ಮಕ್ಕಳಿಂದ ಕುಂಭಮೇಳದೊಂದಿಗೆ ಶಾಸಕರಿಗೆ ಅದ್ದೂರಿ ಸ್ವಾಗತವನ್ನ ಮಾಡಲಾಯಿತು. ನಂತರ ಟೇಪ್ ಕತ್ತರಿಸುವುದರ ಮೂಲಕ ಶಾಸಕರು ಹಾಗೂ ಗಣ್ಯರಿಂದ ನೂತನ ಶಾಲಾ ಕಟ್ಟಡವನ್ನ ಉದ್ಘಾಟಿಸಿದರು. ನಂತರ ತಮ್ಮ ಮಡದಿಯೊಂದಿಗೆ ಶಾಲಾ ಮಕ್ಕಳ ಅದ್ಭುತ ನೃತ್ಯ ಪ್ರದರ್ಶನ ಹಾಗೂ ಫೋಟೋ ಪ್ರದರ್ಶನ ನೋಡಿ ಶಾಸಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಹುಟ್ಟುಹಬ್ಬದ ಶುಭಾಶಯ.
ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ತಮ್ಮಯ್ಯನವರು ಮಾತನಾಡಿದರು. ಹುಟ್ಟೂರಿನಲ್ಲಿ ನನ್ನ ಜನ್ಮದಿನದಂದೇ ಶಾಲೆಯೊಂದನ್ನು ಉದ್ಘಾಟಿಸಿರುವುದು ಅತ್ಯಂತ ಸಂತೋಷ ತಂದಿದೆ ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಮೊದಲನೇದಾಗಿ ನಾನು ಒಬ್ಬ ಹಿರೇಮಗಳೂರಿನ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದಂತ ನನಗೆ ರಾಜಕೀಯವಾಗಿ ಮುಂದೆ ಬರಲಿಕ್ಕೆ ದುಡಿದಂತ, ಸಹಕರಿಸಿದಂತ ಹಿರೇಮಗಳೂರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ನನ್ನ ಅನ್ನದಾತ ಬಂಧುಗಳಿಗೆ ನಾನು ಮೊದಲನೇದಾಗಿ ನನ್ನ ಮನಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ತೊಂಬತ್ತಾರನೇ ಇಸ್ವಿಲಿ ನಾನು ನಗರಸಭೆ ನಾಮ ನಾಮಿನಿ ಸದಸ್ಯರಾಗಿದ್ದೆ. ಆದರೆ ನಂತರ ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನನ್ನನ್ನು ನಗರಸಭೆಗೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಹಿರೇಮಗಳೂರು ಮತ್ತೆ ಲಕ್ಷ್ಮೀಪುರ ಈ ಎರಡು ಊರಿನ ಗ್ರಾಮಸ್ಥರು ನನಗೆ ಒಟ್ಟಾಗಿ ಒಗ್ಗಟ್ಟಾಗಿ ನನ್ನನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದರ ಫಲ ಇವತ್ತು ಹಿರೇಮಗಳೂರಿನ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಒಬ್ಬ ಗಾಣದಾಳ ಬಸಪ್ಪ ಅನ್ನುವ ಒಬ್ಬ ಸಾಮಾನ್ಯ ರೈತರ ಮೊಮ್ಮಗನಾಗಿ ಜನಿಸಿದ ನಾನು ಹಿರೇಮಗಳೂರು ಹೆಸರನ್ನ ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಹಿರೇಮಗಳೂರು ಹೆಸರು ಹೋಗ್ಲಿಕ್ಕೆ ಕಾರಣ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಜೀವನದಲ್ಲಿ ಈ ಪ್ರಪಂಚದ ಮೇಲೆ ಎಲ್ಲರೂ ಹುಟ್ಟುತ್ತಾರೆ, ಹುಟ್ಟಿದ ಮೇಲೆ ಎಲ್ಲರೂ ಒಂದಿನ ಮೇಲೆ ಹೋಗ್ಬೇಕು. ಆದ್ರೆ ಇವೆರಡರ ಮಧ್ಯದಲ್ಲಿ ನಾವು ಏನು ಸಮಾಜಕ್ಕೆ ನಾವು ಕೊಡುಗೆ ಕೊಡ್ತೀವಿ ಅನ್ನೋದು ಕೇವಲ ನಮ್ಮ ಕುಟುಂಬಕ್ಕೆ ಅಥವಾ ಸ್ವಾರ್ಥಕ್ಕೆ ಯೋಚನೆ ಮಾಡದೆ ಸಮಾಜಕ್ಕೆ ನಮ್ದೇನಾದ್ರೂ ಕೊಡುಗೆನ ಕೊಡ್ತೀವಿ ಅನ್ನೋದು ಮುಖ್ಯ. ಅದನ್ನ ಕೊಟ್ಟಾಗ ಮಾತ್ರ ನೆನಪಲ್ಲಿರ್ತದೆ. ನಾವೆಷ್ಟೇ ಕುಟುಂಬದಲ್ಲಿ ದುಡಿದು ಎಷ್ಟೇ ಆಸ್ತಿ ಗಳಿಸಿ ಹಣ ಗಳಿಸಿದ್ರು ಅದ್ಯಾವುದು ನಮ್ ಜೊತೆ ಇರಲ್ಲ, ಅದ್ಯಾವುದು ನಮ್ ಜೊತೆ ಬರಲ್ಲ. ಆದ್ರೆ ಹುಟ್ಟು ಮತ್ತು ಸಾವು ಈ ಎರಡರ ನಡುವೆ ನಾವು ಬದುಕಿ ಬಾಳಿದಾಗ ನಾವು ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತೀವಿ, ಆ ನೆನಪು ಆ ಹೆಸರು ಮಾತ್ರ ಸದಾ ಶಾಶ್ವತವಾಗಿ ಸಮಾಜದಲ್ಲಿ ಇರ್ತದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಕಾಳಜಿ ಏನು ಅಂತ ಹೇಳಿದ್ರೆ, ನಾನೊಬ್ಬ ಶಾಸಕನಾಗಿ ಹುಟ್ಟಿದ ಹಬ್ಬವನ್ನ ವಿಜೃಂಭಣೆಯಿಂದ ನನ್ನ ಪ್ರೀತಿಯ ಯುವಕರು ಮಾಡಬಹುದಿಲ್ಲ ಅಂತ ಹೇಳಲ್ಲ, ಅದು ಅದು ಅವ್ರ ಪ್ರೀತಿ ಅಭಿಮಾನ. ಅದ್ರ ಜೊತೆ ನಾನು ಪ್ರತಿ ವರ್ಷ ಹುಟ್ಟಿದ ಹಬ್ಬದ ದಿವಸ ಸಮೀರ್ ಸರ್ ತರ, ಮೈಕಲ್ ಸರ್ ತರ ನನಗೊಂದಷ್ಟು ಸ್ನೇಹಿತರು ಯಾರ್ಯಾರಿದ್ದಾರೆ ಅವರನ್ನ ಸಂಪರ್ಕದಲ್ಲಿ ಇಟ್ಕೊಂಡು ಪ್ರತಿ ವರ್ಷ ಸಮಾಜದ ಶೋಷಿತ ವರ್ಗದ ಬಡವರ ಮನೆ ಮಕ್ಕಳು ಎಲ್ಲೆಲ್ಲಿ ಓದ್ತಾರೋ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕನಿಷ್ಠ ನಮ್ಮ ಹುಟ್ಟಿದ ಹಬ್ಬದ ದಿವಸ ಯಾವುದಾದ್ರೂ ಈ ರೀತಿಯ ಒಂದು ಶಾಲೆನ ಪ್ರತಿ ವರ್ಷ ನೂತನ ಕಟ್ಟಡವನ್ನ ಕಟ್ಟಿ ಉದ್ಘಾಟನೆ ಮಾಡೋದ್ರ ಮುಖಾಂತರ ನಮ್ಮ ಹುಟ್ಟಹಬ್ಬ ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ನಂತರ ತಮ್ಮ ಊರಿನಲ್ಲಿ ನೂತನ ಶಾಲೆಯ ನಿರ್ಮಾಣಕ್ಕೆ ಕಾರಣರಾದ ಶಾಸಕ ತಮ್ಮಯ್ಯನವರಿಗೆ ಗ್ರಾಮಸ್ಥರು ಹಾಗೂ ಮಕ್ಕಳು ಅಭಿನಂದನೆ ಸಲ್ಲಿಸಿದರು.
ನಿಮ್ದೇನಾ ಸ್ಕೂಲ್ ಇದು? ಖುಷಿ ಆಗ್ತಿದ್ಯಾ? ಇವತ್ತು ಸ್ಕೂಲ್ ಓಪನ್ ಆಯ್ತು ಹೊಸದಾಗಿ, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ತಮ್ಮಯ್ಯ ಸರಿಗೆ thanks ಹೇಳ್ತೀರಾ?
Thammaiah sir, thank you.
Thank you. ಇವತ್ತು ನಿಮ್ದು ಹೊಸ ಸ್ಕೂಲ್ ಓಪನಿಂಗ್ ಹೆಂಗ್ ಅನಿಸ್ತಿದೆ?
ಖುಷಿ ಖುಷಿ ಆಗ್ತಿದೆ.
ಖುಷಿ ಆಗ್ತಿದ್ಯಾ?
ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತಿದ್ಯಾ? ನೀವು ಇದ್ದಾಗ ಪ್ಲೇ ಗ್ರೌಂಡ್ ಎಲ್ಲ ಇರ್ಲಿಲ್ಲ, ಇತ್ತ?
ನೀರಿನ ವ್ಯವಸ್ಥೆ ಏನು ಇರ್ಲಿಲ್ಲ.
ಈಗೆಲ್ಲ ನೀರು ಹೊಸ ಬಿಲ್ಡಿಂಗು,
ಈಗೆಲ್ಲ ಇದೆ. ವಾಶ್ರೂಮ್ ಎಲ್ಲ ರೆಡಿ ಆಗಿದೆ.
ರೆಡಿ ಆಗಿದೆ. ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ಈಗ ಅನ್ನಿಸ್ತಿದ್ಯಾ ಇಲ್ಲೇ ಇರ್ಬೇಕಾಗಿತ್ತು ಅಂತ?
ಹೌದು.
ಓಕೆ, ನಿಮ್ಮ ಎಲ್ಲ ನೆಕ್ಸ್ಟ್ ಬರೋ ಬ್ಯಾಚ್ ಗಳಿಗೆಲ್ಲ ಏನ್ ಹೇಳಕ್ ಇಷ್ಟ?
All the best.
Thank you.
ನಾವ್ ಇದೇ ಸ್ಕೂಲಲ್ಲಿ ಇದ್ವು, ಆ ಸ್ಕೂಲಿಗೆ ಹೋದ್ವು. ಈ ಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ನಮಗೆ ತುಂಬಾ ಚೆನ್ನಾಗಿ ಶಿಕ್ಷಣ ಹೇಳ್ಕೊಡ್ತಿದ್ರು. ನಮಗೆ ಅಷ್ಟು ತುಂಬಾ ಇಷ್ಟ ಆಯ್ತು ಈ ಸ್ಕೂಲು. ಮಿಸ್ಸು ಸರ್ರು ನಮಗೆ ತುಂಬಾ ಇಷ್ಟ ಆದ್ರು. ಆದ್ರೆ ಆ ಸ್ಕೂಲಿಗೆ ಹೋದ ತಕ್ಷಣ ಇಲ್ಲಿ ಮನೆ ಇದು ಸ್ಕೂಲ್ ಎಲ್ಲ ಹೊಸ ಸ್ಕೂಲ್ ಕಷ್ಟ. ನಾವಿದ್ದಾಗೆ ಮಾಡಲಿಲ್ಲ, ಈಗಿದ್ದಾಗೆಲ್ಲ ಮಾಡಿದ್ರು.
ಬೇಜಾರಾಯ್ತು.
ಬೇಜಾರಾಯ್ತು.
ಸ್ಕೂಲ್ ಆಗ್ಲಿಲ್ಲ ಅಂತ.
ಆ ಬೇಜಾರಾಯ್ತು. ಆದ್ರೂ ಹೊಸ ಸ್ಕೂಲ್ ಕಟ್ಟಿದ್ದು ನಮ್ಮ ಸ್ಕೂಲೇ, ನಾವು ಓದಿರೋ ಸ್ಕೂಲೇ ಬಿಡು, ನಾವು ನಮ್ದು ನಮ್ಮಂಗೆ ನೆಕ್ಸ್ಟ್ ಬ್ಯಾಚ್ ಅವರಿಗೂ ಅವಕಾಶ.
ಬ್ಯಾಚ್ ಅವರಿಗೂ
Thank you.
Chikkamagaluru ಶಾಲೆ ಭಾರಿ ಚೆನ್ನಾಗಿದೆ. ಮತ್ತೆ ಇಲ್ಲಿ ಪಠ್ಯ ಪಾಠ ಪಾಠಗಳು ಭಾರಿ ಚೆನ್ನಾಗಿ ನಡೀತವೆ. ಒಳ್ಳೆಯ ಶಿಕ್ಷಕರುಗಳಿದ್ದಾರೆ. ಆಮೇಲೆ ಸ್ಥಳೀಯ ಎಮ್ ಎಲ್ ಎಗಳು ಭಾರಿ ಸಪೋರ್ಟ್ ಮಾಡಿದ್ದಾರೆ ಶಾಲೆಗೆ. ಅನುದಾನಗಳು ಹಾಕ್ಸೋದ್ರಿಂದ ಹಿಡಿದು ಎಲ್ಲ ರೀತಿಯ ಸವಲತ್ತುಗಳು ಎಮ್ ಎಲ್ ಎಗಳು ಹಾಕ್ಸಿದ್ದಾರೆ. ಈಗಿನ ಹಾಲಿ ಎಮ್ ಎಲ್ ಎಗಳು ಹುಟ್ಟೂರಾದ ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಾಲಯದ ಅನುಗ್ರಹದಿಂದ ಹಿರೇಮಗಳೂರು ಊರಿನಲ್ಲಿ ಶಾಲೆ ಅಭಿವೃದ್ಧಿ ಆಗಿರುತ್ತದೆ.
ತುಂಬಾ ಖುಷಿ ಇದೆ ಅಂತಂದ್ರೆ ಹೊಸ ವರ್ಷ ಆಚರಿಸ್ದಂಗೆ ಆಯ್ತು. ಈ ಸ್ಕೂಲಿಗೆ ಬಂದ್ಮೇಲೆ ಇದೇ ಥರನೇ ಇನ್ನು ಮುಂದೆ ಸ್ಕೂಲ್ಗಳು ಓಪನ್ ಆಗಲಿ, ಯಾವುದು ಕ್ಲೋಸ್ ಆಗ್ಲೂಬಾರ್ದು. ಮುಂದೆ ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯಾರ್ಥಿ ಇದು ಮಾಡ್ತಾರೆ ಅಂತ ನಾನು ಇಲ್ಲಿಗೆ ಒಂದೇ ಮಾತುಗಳನ್ನ ಹೇಳ್ತೀನಿ.
ಸರ್, ಮೊದಲನೇದಾಗಿ thank you so much ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಗಿಫ್ಟ್ ನ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಕೊಡ್ತಾ ಇರೋದಕ್ಕೆ. ಆ, ಯಾಕಾಗಿ ಸರ್ ಇದನ್ನ ನೀವು ಕೊಡ್ತಾ ಇದ್ದೀರಾ?
ನಾವಿಲ್ಲೇ ಓದಿದ್ದು.
ಓ ಸೂಪರ್.
ಶ್ರೀದೇವಿ ಮೋಹನ್ ಅಂತ ಇದ್ರು, ತುಂಬಾ ಸ್ಕೂಲ್ಗೆ ಹೆಲ್ಪ್ ಇದು ಹೆಲ್ಪ್ ಮಾಡಿದ್ದಾರೆ.
ಓಕೆ.
ಲಾಸ್ಟ್ ಟೈಮ್ ಇನಾಗ್ರೇಷನ್ ಮಾಡಿದ್ದು ಅವರೇನೆ, ಅವರಿಲ್ಲ, ಅವರಿಗೆ ಇದಾಗಿದೆ. ಅದರಿಂದ ನಾವು ಅದ್ರ ಓಡಾಡ್ಕೊಂಡು ಕೊಡ್ಲೇಬೇಕಲ್ಲ. ಇದು ನನ್ನ ಮಗಳು ಆರ್ಟ್ ಮಾಡಿರೋದು.
Wow, nice.
ಸ್ಕೂಲಿಗೆ ಒಂದು ಇರಲಿ ಅಂತ ಕೊಡ್ತಾ ಇದೀವಿ. ಈ ಸ್ಕೂಲ್ ಏನೇ ಸಹಾಯ ಬೇಕಂದ್ರೆ ನಾವು ಎಲ್ಲದಕ್ಕೂ ಮಾಡಕ್ ತಯಾರಿದ್ದೀವಿ.
ಖುಷಿ ಖುಷಿ ಅಂದ್ರೆ ತುಂಬಾ ಖುಷಿ, ಆನಂದ ಬಾಷ್ಪ ಆಗ್ತದೆ.
ನಿಮ್ಮ ಮುಖದಲ್ಲಿ ಅದು ಕಾಣಿಸ್ತಿದೆ.
ಯಾಕೆ ಗೊತ್ತಾ, ನಮ್ಮೂರಿನ ಮನೆ ಮಗ ಎಚ್ ಡಿ ತಮ್ಮಣ್ಣವ್ರ ಎಮ್ ಎಲ್ ನವರು ಇವತ್ತು ವಿಶೇಷವಾಗಿ ಗಮನ ಕೊಟ್ಟರು. ಅವ್ರು ಗೆದ್ದ ದಿನವೇ ಅವ್ರ ಅವ್ರ ಮಾತಿಂದ ಹೇಳಿದ್ರು, ಅವ್ರ ಬಾಯಿಂದನೇ. ನಾನು ಮೊದಲನೇದಾಗಿ ಹಿರೇಮಗಳೂರು ಆರೋಗ್ಯ ಕೇಂದ್ರ ಮತ್ತು ಶಾಲೆನ ಅತ್ಯುತ್ತಮವಾಗಿ ಉನ್ನತ ದರ್ಜೆ ಮಾಡಬೇಕಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಆ ಹಿನ್ನೆಲೆಯಲ್ಲಿ ಇವತ್ತು ಅದ್ದೂರಿಯಾಗಿ ದಾನಿಗಳ ಮುಖಾಂತರ ಅವ್ರನ್ನ ಸ್ನೇಹ ಬೆಳೆಸಿ ಅವ್ರನ್ನ ಇಟ್ಕೊಂಡು ಅವ್ರ ಜೊತೆಗೆ ಇವತ್ತು ವಿಶೇಷವಾಗಿ ನಮ್ಮನ್ನ ನವೀಕರಣ ಮಾಡಿದ್ದಾರೆ ಮೇಡಮ್ ಅವರು ದಾನಿಗಳ ಸಹಕಾರದಿಂದ. ಹಾಗಾಗಿ ಅವರು ಬಹಳ ನಮ್ಮೂರಿನ ಹೆಮ್ಮೆಯ ಮಗ. ಅವ್ರ ಮುಂದೂ ಕೂಡ ಅವರಿಗೆ ಜನರ ಆಶೀರ್ವಾದ, ಈ ಶಾಲೆ ಎಲ್ಲರ ಆಶೀರ್ವಾದ ಅವ್ರ ಮೇಲೆ ಇರುತ್ತೆ. ಅವ್ರು ಇನ್ನೂ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ.
Thank you sir.
ಇದೇ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿ ಹೈಸ್ಕೂಲ್ನು ಕೂಡ ಇದೇ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಸೆವೆಂತ್ವರೆಗೂ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ, ಇದೇ ಹಿರೇಮಗಳೂರಿನಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡಿ, I D S C ಕಾಲೇಜಿನಲ್ಲಿ ಇಂಜಿನಿಯರ್ ಡಿಗ್ರಿ ಮಾಡಿ, ಈಗ ಸರ್ಕಾರಿ ಹಿರಿಯ ಕಾರ್ಮಿಕ ನಿರೀಕ್ಷಕನಾಗಿ ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ತುಂಬ ಹೆಮ್ಮೆ ಆಗುತ್ತೆ. ನಾವು ಇದೇ ಶಾಲೆಯಲ್ಲಿ ಓದಿದ್ದು. ಈಗ ಆಗ ಇದ್ದಿದ್ದ ಶಾಲೆ ಈಗ ನಶಿಸಿ ಹೋಗಿತ್ತು. ಈಗ ತಮ್ಮಯ್ಯನವರು ಶಾಸಕ, ಮಾನ್ಯ ಶಾಸಕರು ತುಂಬ ರೀತಿ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಎಲ್ಲ ಖಾಸಗಿಮಯ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ಶಾಲೆಯನ್ನು ತೆರೆದಾಗ, ಈ ಥರ ಶಾಲೆ ತೆರೆದಾಗ ಸರ್ಕಾರಿ ಶಾಲೆಯಲ್ಲಿ ಓದಬೇಕನ್ನೋ ಮನಸ್ಸು ಎಲ್ಲ ಬಡ ಮಾಧ್ಯಮ ಮಧ್ಯಮ ವರ್ಗದವರಿಗೆ ಅನುಕೂಲವಾಗುತ್ತೆ. ಸರ್ಕಾರಿ ಶಾಲೆಯನ್ನು ಉಪಯೋಗಿಸ್ಕೊಂಡು ಇನ್ನು ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಲಿ ಅಂತೇಳಿ ಈ ಊರಿನ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಮನವಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈ ಶಾಲೆಯಲ್ಲಿ ನಾವು ಕೂಡ ಓದಂತ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ನಾವು ಕೂಡ. ತುಂಬಾ ಸ್ಟ್ರೆಂತ್ ಬಹಳ ಚೆನ್ನಾಗಿತ್ತು. ಕಡೆ ಪಕ್ಷ ಅಂದ್ರೂ ಕೂಡ ಒಂದು ನಾಲ್ಕೈದು ಶಾಲೆಯಿಂದ ಸೇರಿ ಒಂದು ಇನ್ನೂರು ಜನ ಮಕ್ಕಳು ಇಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ತಾ ಇದ್ವಿ.
ಟೀಚರ್ಸ್ಗಳು ಅಂದ್ರೆ ನಮಗೆ ಅಷ್ಟೇ ಭಯ ಭೀತಿ ಎಲ್ಲ ಇತ್ತು. ಇವತ್ತು ಅದು ಭಯ ಭೀತಿ, ಟೀಚರ್ಸ್ ಮೇಲೆ ಗೌರವ ಎಲ್ಲ ಹೊರಟೋಗ್ಬಿಟ್ಟಿದೆ, ಮಕ್ಕಳಿಗಾಗ್ಲಿ ಪೇರೆಂಟ್ಸ್ಗಳಿಗಾಗ್ಲಿ ಹೊರಟೋಗ್ಬಿಟ್ಟಿದೆ. ನಾವು ಟೀಚರ್ಸ್ಗಳನ್ನ ಕಂಡ್ರೆ ಆ ಶಾಲೆಗೆ ಹತ್ತು ನಿಮಿಷ ಮುಂಚೆಗೆ ಬರ್ತಿದ್ವಿ. ಆದ್ರೆ ನಮಗೆ ಒಳ್ಳೆ ಎಜುಕೇಶನ್ ಇತ್ತು, ಹಂಗೇನೆ ಇತ್ತು. ನಮ್ಮೂರಿನಂತ ನಮ್ಮೂರಾದಂಥ ನಮ್ಮೂರೇ ಒಂದು ಶಾಲಾ ಮಾಸ್ಟರ್ಗಳು ಕೂಡ ಇದ್ದು, ಊರು ಮನೆ ಮಾಸ್ಟರ್ಗಳಿಗೂ ಕೂಡ ನಾವು ಅಷ್ಟು ಗಾಬರಿ ಬೀಳ್ತಿದ್ವಿ. ಅಷ್ಟು ಅವರೊಂದು ಭಯ ಭಕ್ತಿತ್ತು, ಚೆನ್ನಾಗಿ ವಿದ್ಯಾಭ್ಯಾಸನೂ ಇತ್ತು, ಚೆನ್ನಾಗಿ ಎಜುಕೇಶನ್ ಚೆನ್ನಾಗಿತ್ತು, ಶಾಲಾ ಸ್ಟ್ರೆಂತ್ ಕೂಡ ಚೆನ್ನಾಗಿತ್ತು. ಈಗ ಎಲ್ಲ ಕೂಡ ನಮ್ಮ ಪ್ರಭಾಕರ್ ಸರ್ ಹೇಳಿದಂಗೆ, ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಹೇಳಿದಂಗೆ, ಈಗ ಹೆಚ್ಚಿನ ಶಿಕ್ಷಣಕ್ಕಾಗಿ ಬೇರೆ ಬೇರೆ ಊರುಗಳಿಗೆ ಹೋಗಕ್ಕಂತ ಹುಡುಗರು ಕೂಡ ಸಂಖ್ಯೆನೂ ಜಾಸ್ತಿ ಆಗಿದೆ. ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರ್ತಕ್ಕಂಥ ಜನಸಂಖ್ಯೆನೂ ಕಡಿಮೆ ಆಗಿದೆ. ಈಗ ಸರ್ಕಾರ ಒಂದು ವಿಶೇಷವಾಗಿ ಒಂದು ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನ ಸರ್ಕಾರಿ ಶಾಲೆಗಳಲ್ಲಿ ನಡೆಸಬೇಕು ಅನ್ನೋ ಮಾಡಿರೋದು ತುಂಬಾ ಒಳ್ಳೆ ಉದ್ದೇಶನೇ. ಇನ್ನು ಮುಂದೆ ಖಾಸಗಿ ಶಾಲೆಗಳಲ್ಲಿ ಓದಿ ವಿದ್ಯಾಭ್ಯಾಸ ಮಾಡೋದಕ್ಕಿಂತ ಸರ್ಕಾರಿ ಶಾಲೆಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನ ಈ ಶಾಲೆಗೆ ತಂದು ಇಲ್ಲೇ ಓದಿಸಿ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಸ್ಟೂಡೆಂಟ್ಸ್ಗಳು ವಿಜ್ಞಾನಿಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ವಿದೇಶದಲ್ಲೂ ಕೂಡ ಎಲ್ಲ ಓದ್ತಾ ಇರೋ ತುಂಬಾ ಜನ ಇದ್ದಾರೆ.
ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮದೇ ಊರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯನವರಿಗೆ ಗ್ರಾಮಸ್ಥರು ಸನ್ಮಾನಿಸಿ ಜನ್ಮದಿನದ ಶುಭಾಶಯ ಕೋರಿದರು.
Isiri Today, voice of democracy.